ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ಆಯುರ್ವೇದ ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ ದಾಸವಾಳದ ಹೂವಿನಿಂದ ಮಾಡತಕ್ಕಂಥ the best hair ಆಯಿಲನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ದಾಸವಾಳದ ಹೂವನ್ನು ಬಳಸಿಕೊಂಡು ನೀವು ಅತ್ಯಂತ ಉತ್ಕೃಷ್ಟ ಒಂದು ಕೂದಲಿನ ಎಣ್ಣೆಯನ್ನು ತಯಾರಿಸ್ಕೊಳ್ಬೋದು. ಇದರಿಂದ ಕೂದಲು ಉದುರುವ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆ, ಕೂದಲು ಸೀಳುವ ಸಮಸ್ಯೆ, ಕೂದಲು ಅರ್ಧಕ್ಕೆ ಕಟ್ಟಾಗೋ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳು ಭಾಳ ವೇಗವಾಗಿ ಭಾಳ ಬೇಗ ಗುಣ ಆಗ್ತದೆ. ಒಟ್ಟಿನಲ್ಲಿ ಕೂದಲು ಸೊಂಪಾಗಿ, ದಪ್ಪಾಗಿ, ಮೃದುವಾಗಿ, ಕಪ್ಪಗೆ ಶೈನಿಂಗ್ ಆಗಿ ಬೆಳಿಬೇಕಂದ್ರೆ ಈ ಹೇರ್ ಆಯಿಲು ಅತ್ಯಂತ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದನ್ನು ತಯಾರಿಸ್ಕೊಳ್ಳೋದು ಹೇಗೆ? ಈ ದಾಸವಾಳದ ಹೂವನ್ನು ತೆಗೆದುಕೊಳ್ಳಿ. ಎಷ್ಟು ಅಂತ ಹೇಳಿದ್ರೆ ಕಾಲು ಕೆ ಜಿ ಹೂ ತೆಗೆದುಕೊಳ್ಳಿ. ಆಮೇಲೆ ಕಾಲು ಕೆ ಜಿ ದಾಸವಾಳದ ಎಲೆ ತೆಗೆದುಕೊಳ್ಳಿ. ಅದೆರಡನ್ನೂ ಪೇಸ್ಟ್ ತಯಾರಿಸ್ಕೊಳ್ಳಿ, ಚೆನ್ನಾಗಿ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಆ ಪೇಸ್ಟನ್ನು ಏನು ಮಾಡಿ ಅಂತ ಹೇಳಿದ್ರೆ ಬಟ್ಟೆಗೆ ಹಾಕಿ ಹಿಂಡಿ, ನೀರು ಬರ್ತದೆ, ನೀರಿನ ಅಂಶ ಎಲ್ಲ ಬರ್ತದೆ. ಸ್ವಲ್ಪ ಅಲ್ಪ ಸ್ವಲ್ಪ ಅದರಲ್ಲಿರ್ತಕ್ಕಂಥ ಘನ ಪದಾರ್ಥ ಏನಾದ್ರು ಚಟ್ಟದ ಥರ ಏನಾದರೂ ಚರಟದ ಥರ ಉಳಿದ್ರೆ ಅದಕ್ಕೆ ಮತ್ತೆ ನೀವು ನೀರು ಹಾಕಬೇಕು. ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಸಿ, ಎಷ್ಟು ಅಂದರೆ ಅರ್ಧ ಲೀಟ್ರ್ವರೆಗೂ ನೀರು ಹಾಕಿ ಚೆನ್ನಾಗಿ ಕಲಸಿ ಮತ್ತೆ ಬಟ್ಟೆಗೆ ಹಾಕಿ ಅದನ್ನು ಹಿಂಡಬೇಕು. ಇಷ್ಟು ಮಾಡಿದ್ರೆ ಅದರಲ್ಲಿ ಬರ್ತ ಅದರಲ್ಲಿರ್ತಕ್ಕಂಥ ಎಲ್ಲ ಸಾರನ್ನು ಕೂಡ ಫೈನಾಗಿ ನಿಮಗೆ ಸ್ವರಸದ ರೂಪದಲ್ಲಿ ಸಿಗ್ತದೆ. ಅದಕ್ಕೆ ಸ್ವರಸ ಅಂತ ಹೇಳ್ತಾರೆ ನಮ್ಮ ಆಯುರ್ವೇದಿಕಲ್ಲಿ. ಇದನ್ನು ತೆಗೆದು ಫ್ರೆಶ್ ಸ್ವರಸವನ್ನು ತೆಗೆದು ಅದನ್ನ ಏನು ಮಾಡಬೇಕು, ಆ ಎಲ್ಲ ದ್ರವ ಇರ್ತದಲ್ಲ, ದ್ರಾವಣ ಇರ್ತದಲ್ಲ, ಸ್ವರಸ ತೆಗೆದಿರೋದ ರಸ, ಆ ಹಿಂಡಿ ತೆಗೆದಿರ್ತಕ್ಕಂಥ ಒಂದು ರಸವನ್ನು ಒಂದು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ನಿಧಾನ ಒಲೆಯಲ್ಲಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋಗಿ ಅದರ ಔಷಧಿ ತತ್ವ ಎಲ್ಲ ಕೊಬ್ಬರಿ ಎಣ್ಣೆಗೆ ಸೇರಿಕೊಂಡಾಗ ಅದು ಪ್ಯೂರ್ ಹೇರ್ ಆಯಿಲ್ ಆಗ್ತದೆ. ಅದನ್ನು ನೀವು ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಒಂದೆರಡು ತಾಸು ಆದಮೇಲೆ ಅಥವಾ ರಾತ್ರಿ ಮಸಾಜ್ ಮಾಡಿ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬೋದು, ಅಥವಾ ಬೆಳಗ್ಗೆ ಎದ್ದು ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಒಂದು ಎರಡು ಮೂರು ತಾಸು ಆದಮೇಲೆ ಶೀಗೆಕಾಯಿ ಅಥವಾ ಅಂಟೋಳ್ಕಾಯಿಂದ ತಲೆ ತೊಳೆದ್ರೆ ಕೂದಲಿನ ಆರೋಗ್ಯ ನೋಡಿ ಎಷ್ಟು ಅದ್ಭುತವಾಗಿ ಆಗ್ತದಂದರೆ ಅಷ್ಟು ಮೃದುವಾದ, ಘನವಾದ, ಕಪ್ಪಾದ ಕೂದಲು, ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕೂದಲು ನಿಮ್ಮದು ಆಗ್ತದೆ. ಈ ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ. ಇಲ್ಲಾಂದರೆ ಏನಂತೇಳಿದ್ರೆ ತುಂಬ ಖರ್ಚು ಮಾಡ್ತಾ ಇರ್ತಾರೆ ಜನ, ಕೂದಲಿಗಾಗಿ ತುಂಬ ಕಷ್ಟಪಡ್ತಾ ಇರ್ತಾರೆ, ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಅವ್ರಿಗೆಲ್ಲ ಒಂದು ಪರಿಹಾರ ಸಿಗಲಿ, ನಿಮಗೂ ಕೂಡ ಆ ಒಂದು ಒಳ್ಳೆಯ ಪುಣ್ಯ ನಿಮಗೂ ಕೂಡ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿ ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.